ಆ ಅಶೋಕವನದಲ್ಲಿ ಆ ಒಂದು ವೃಕ್ಷದ ಕೆಳಗಡೆ ಕುಂತು ಮಲಿನ ಶರೀರವಾಗಿ ಬಟ್ಟೆಯನ್ನು ಉಟ್ಟು ಬಹಳ ದುಃಖ ರೀತಿಯಲ್ಲಿ ಇರ್ತಾಳೆ. ಕಂಡು ಯೋಚನೆ ಮಾಡಿ ಇರಬಹುದು ಅಂತ ಭಾವನೆ ಮಾಡ್ತಾರೆ. ಅದಾದ್ಮೇಲೆ ರಾವಣಾಸುರನ್ ಬಂದು ಅವರನ್ನ ಒತ್ತಾಯ ಮಾಡಬೇಕು, ಮದುವೆ ಮಾಡಬೇಕು ಅಂತ ಒತ್ತಾಯ ಮಾಡಿಕೊಂಡಾಗ, ಓ ಈಕೆನೆ ಸೀತೆ ಅಂತ ಗ್ಯಾರಂಟಿ ಮಾಡ್ಕೊತಾರೆ. ಆ ಸೀತೆ ಗ್ಯಾರಂಟಿ ಆದ್ಮೇಲೆ ಆದ್ರೂ ಕೂಡ ಸೀತೆಯನ್ನು ಮಾತಾಡಕ್ಕೆ ಪ್ರಯತ್ನ ಮಾಡ್ತಾರೆ. ಆಯಮ್ಮ ಸಂಶಯ ಪಡ್ತಾರೆ, ರಾವಣಾಸುರನು ಇದರಲ್ಲಿ ಬಂದು ನನ್ನನ್ನ ಒಲಿಸಕ್ಕೆ ಇದು ಮಾಡ್ತಾನೆ ಅಂತೇಳಿ ನೋವು ತಿಂತಾಳೆ. ಆಮೇಲೆ ವಿನಯವಾಗಿ ಆಯಮ್ಮನಿಗೆ ಒಪ್ಪಿಸ್ತಾನೆ, ನಾನಿಂಥವನು ರಾಮ್ ಭಕ್ತ, ನಾನು ಈ ಕಾರ್ಯಕ್ಕಾಗಿ ಬಂದಿದ್ದೀನಿ, ನೀವಿಲ್ಲಿದ್ದೀರಿ ಅನ್ನೋ ವಿಷಯವನ್ನ ನಾನು ಶ್ರೀರಾಮಚಂದ್ರನಿಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ತ್ರಿಜಟೆ ಅಂತ ಹೇಳ್ಬಿಟ್ಟು ಒಬ್ಬ ರಾಕ್ಷಸಿ ಕನಸನ್ನ ಹೇಳ್ತಾಳೆ. ಏನು ಕನಸಂದ್ರೆ, ಈ ಲಂಕಾನಗರ ದಹನವಾಗ್ತದೆ, ಶ್ರೀರಾಮಚಂದ್ರನ್ ಬರ್ತಾನೆ, ಈ ರಾವಣಾಸುರನ ಸೋಲಿಸ್ತಾನೆ.